ಮೊದಲಿಗೆ ಪುನೀತ್ ಸರ್ಗೆ thanks ಹೇಳ್ತೀನಿ. Tarun sir, thank you, thank you very much. Advaith sir, thank you, thank you very much. Puneeth sir ಹತ್ರ ಒಂದು ಸ್ವಲ್ಪ ಕೆಲಸ ಮಾಡೋದು ಕಷ್ಟನೇ, ಯಾಕಂತಂದರೆ ತುಂಬ ಪಕ್ಕ ಇದೇ ರೀತಿ ಬೇಕು ಅಂತ ಹಠ ಹಿಡಿದು ತೆಗೆಸ್ಕೊಡ್ತಾರೆ. ಸೊ ಒಂದು ಅದ್ಭುತವಾದ ಅನುಭವ ಅನ್ಬೋದು. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಂಥರ ಟ್ರೈಲರ್ ನೋಡ್ತಿದ್ದಂಗೆ ನನಗೆ ಗೂಸ್ ಬಂಪ್ಸ್ ಬಂತು. ಪಿಕ್ಚರು ಅದ್ಭುತವಾಗಿ ಸಕ್ಸಸ್ ಆಗುತ್ತೆ ಅಂತ ಆ ಕ್ಷಣನೇ ಅನ್ನಿಸ್ತು. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಆಲ್ the best.
ಧನ್ಯವಾದಗಳು ಸರ್. ನಿಮ್ಮನ್ನೆಲ್ಲ ಈ ಲುಕ್ಕಲ್ಲಿ ನೋಡಿದ್ರೇನೆ ನಮಗೆ ಭಯ ಆಗ್ತಾ ಇದೆ, ಇನ್ನು ಆ ಸಿನಿಮಾದಲ್ಲಿ ಪಾತ್ರಗಳು ಯಾವ ಥರ ಇರ್ಬೋದು ಅಂತ ಈಗಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. What you say?
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಗಮಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಲವಾರು ಸಿನಿಮಾಗಳನ್ನು ಆಡಿಯೋ ಲಾಂಚ್ಗಳು ಮಾಡಿದಾಗ ಈ ಥರ ಓರಿಯನ್ ಮಾಲ್ ಇಂಥ ಮುಂತಾದ ಮಾಲ್ಗಳಲ್ಲಿ ನಾನು ಬಂದು ವೀಕ್ಷಣೆಗೆ ನೋಡಿದ್ದೇನೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ಬಂದು ನಿಲ್ಲುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಡೈರೆಕ್ಟರ್ ಸಾರ್ಗೂ ಮತ್ತು ಸುಧೀರ್ ಸರ್ ಅವರೆಲ್ಲರಿಗೂ ಈ ಒಂದು ವೇದಿಕೆಯಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಒಂದು ಅದ್ಭುತವಾದ ಒಂದು ತಮಿಳು ಭಾಷೆ ಮಾತನಾಡುವಂತಹ ಒಂದು ಪಾತ್ರವನ್ನು, ಹೀರೋಯಿನ್ಗೆ ತಂದೆ ಪಾತ್ರವನ್ನು ಮಾಡಿದ್ದೇನೆ. ಇದರಲ್ಲಿ ಎಲ್ಲರೂ ಮೆಚ್ಚುವಂತಹ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು. ಈ ಯಶಸ್ವಿ ಏಳುಮಲೆ ಯಶಸ್ವಿ ಆಗಲಿ ಅಂತೂ ಹಾರೈಸ್ತೇನೆ, ಶುಭ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
Thank you, thank you sir.
ಎಲ್ರಿಗೂ ನಮಸ್ಕಾರ. ನನಗೆ ಅವಕಾಶ ಕೊಟ್ಟಂಥ ತರುಣ್ ಸರ್ ಮತ್ತು ಪುನೀತ್ ಸರ್ಗೆ thanks ಅಂತ ಹೇಳ್ತೀನಿ. ಈ ಚಿತ್ರದ ಎಲ್ಲ ಸಾಂಗ್ಗಳು ಚೆನ್ನಾಗಿ ಮೂಡ್ಬಂದಿದೆ. ಆಮೇಲೆ ಟ್ರೈಲರ್ಗಳೆಲ್ಲ ಚೆನ್ನಾಗಿ ನೋಡಿ ಅದು ಖುಷಿ ಆಗ್ತಾಯಿದೆ. ಯಾಕಂದರೆ ಏಳುಮಲೆ ಅಂದರೆ ನಾನು ಕೊಳ್ಳೇಗಾಲ ಕಡೆ ಆ ಕಡೆಯವನೇ. ನಂಗೆ ಅಂದರೆ ಈ ಚಿತ್ರದಲ್ಲಿ ಅವಕಾಶ ಸಿಕ್ಕಿದ್ದಕ್ಕೆ ನನಗೂ ತುಂಬ ಖುಷಿ ಆಗ್ತಾಯಿದೆ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಸರ್. ಬೆಸ್ಟ್ ವಿಶಸ್ ನಿಮಗೆ, ಹೆಚ್ಚೆಚ್ಚು ಸಿನಿಮಾಗಳು ಮಾಡೋ ಹಾಗಾಗ್ಲಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಈ ರೋಲ್ಗೆ ನನ್ನ ಸೆಲೆಕ್ಟ್ ಮಾಡಿದ್ದು first Puneeth, thank you very much. ಮತ್ತು ಇವ್ರನ್ನ ನಾನು ಹಿಂಗೆ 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 ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಓಕೆ, ನನ್ನ ಅಣ್ಣ ಅವರಿಗೆ ತುಂಬ thanks. ನಾನು ಇವಾಗ ಇಲ್ಲಿ ನಾನು ಜಾಸ್ತಿ ಮಾತಾಡೋಕ್ಕೆ, I mean ನಾನು ಪ್ರಿಪೇರೇ ಆಗಿಲ್ಲ ಹೇಳ್ಬೇಕಂದ್ರೆ. ಸಕ್ಸಸ್ ಮೀಟಲ್ಲಿ ನಾನು ತುಂಬ ಮಾತಾಡ್ತೀನಿ ಇದ್ರ ಬಗ್ಗೆ. Thank you very much.
Super super, thank you ನಾಲ್ಕು ಜನಕ್ಕೆ ಧನ್ಯವಾದಗಳು. ಪ್ರಶಾಂತ್ ಸರ್ ಮತ್ತೊಂದ್ಸಲ thank you so much. ಒಂದು ಗ್ರೂಪ್ ಫೋಟೋ ಆಪರ್ಚುನಿಟಿ.
ಮೊದಲಿಗೆ ಪುನೀತ್ ಸರ್ಗೆ thanks ಹೇಳ್ತೀನಿ. Tarun sir, thank you, thank you very much. Advaith sir, thank you, thank you very much. Puneeth sir ಹತ್ರ ಒಂದು ಸ್ವಲ್ಪ ಕೆಲಸ ಮಾಡೋದು ಕಷ್ಟನೇ, ಯಾಕಂತಂದರೆ ತುಂಬ ಪಕ್ಕ ಇದೇ ರೀತಿ ಬೇಕು ಅಂತ ಹಠ ಹಿಡಿದು ತೆಗೆಸ್ಕೊಡ್ತಾರೆ. ಸೊ ಒಂದು ಅದ್ಭುತವಾದ ಅನುಭವ ಅನ್ಬೋದು. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಂಥರ ಟ್ರೈಲರ್ ನೋಡ್ತಿದ್ದಂಗೆ ನನಗೆ ಗೂಸ್ ಬಂಪ್ಸ್ ಬಂತು. ಪಿಕ್ಚರು ಅದ್ಭುತವಾಗಿ ಸಕ್ಸಸ್ ಆಗುತ್ತೆ ಅಂತ ಆ ಕ್ಷಣನೇ ಅನ್ನಿಸ್ತು. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಆಲ್ the best.
ಧನ್ಯವಾದಗಳು ಸರ್. ನಿಮ್ಮನ್ನೆಲ್ಲ ಈ ಲುಕ್ಕಲ್ಲಿ ನೋಡಿದ್ರೇನೆ ನಮಗೆ ಭಯ ಆಗ್ತಾ ಇದೆ, ಇನ್ನು ಆ ಸಿನಿಮಾದಲ್ಲಿ ಪಾತ್ರಗಳು ಯಾವ ತರ ಇರ್ಬೋದು ಅಂತ ಈಗಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. Over to you sir.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಗಮಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಲವಾರು ಸಿನಿಮಾಗಳನ್ನು ಆಡಿಯೋ ಲಾಂಚ್ಗಳು ಮಾಡಿದಾಗ ಈ ಥರ ಓರಿಯನ್ ಮಾಲ್ ಇಂಥ ಮುಂತಾದ ಮಾಲ್ಗಳಲ್ಲಿ ನಾನು ಬಂದು ವೀಕ್ಷಣೆಗೆ ನೋಡಿದ್ದೇನೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ಬಂದು ನಿಲ್ಲುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಡೈರೆಕ್ಟರ್ ಸಾರ್ಗೂ ಮತ್ತು ಸುಧೀರ್ ಸರ್ ಅವರೆಲ್ಲರಿಗೂ ಈ ಒಂದು ವೇದಿಕೆಯಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಒಂದು ಅದ್ಭುತವಾದ ಒಂದು ತಮಿಳು ಭಾಷೆ ಮಾತನಾಡುವಂತಹ ಒಂದು ಪಾತ್ರವನ್ನು, ಹೀರೋಯಿನ್ಗೆ ತಂದೆ ಪಾತ್ರವನ್ನು ಮಾಡಿದ್ದೇನೆ. ಇದರಲ್ಲಿ ಎಲ್ಲರೂ ಮೆಚ್ಚುವಂತಹ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು. ಈ ಯಶಸ್ವಿ ಏಳುಮಲೆ ಯಶಸ್ವಿ ಆಗಲಿ ಅಂತೂ ಹಾರೈಸ್ತೇನೆ, ಶುಭ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
Thank you, thank you sir.
ಎಲ್ರಿಗೂ ನಮಸ್ಕಾರ. ನನಗೆ ಅವಕಾಶ ಕೊಟ್ಟಂಥ ತರುಣ್ ಸರ್ ಮತ್ತು ಪುನೀತ್ ಸರ್ಗೆ thanks ಅಂತ ಹೇಳ್ತೀನಿ. ಈ ಚಿತ್ರದ ಎಲ್ಲ ಸಾಂಗ್ಗಳು ಚೆನ್ನಾಗಿ ಮೂಡ್ಬಂದಿದೆ. ಆಮೇಲೆ ಟ್ರೈಲರ್ಗಳೆಲ್ಲ ಚೆನ್ನಾಗಿ ನೋಡಿ ಅದು ಖುಷಿ ಆಗ್ತಾಯಿದೆ. ಯಾಕಂದರೆ ಏಳುಮಲೆ ಅಂದರೆ ನಾನು ಆ ಕಡೆ, ಆ ಕೊಳ್ಳೇಗಾಲ ಕಡೆ, ಆ ಕಡೆಯವನೇ. ನಂಗೆ ಅಂದರೆ ಈ ಚಿತ್ರದಲ್ಲಿ ಅವಕಾಶ ಸಿಕ್ಕಿದ್ದಕ್ಕೆ ನನಗೂ ತುಂಬ ಖುಷಿ ಆಗ್ತಾಯಿದೆ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಸರ್. ಬೆಸ್ಟ್ ವಿಶಸ್ ನಿಮಗೆ, ಹೆಚ್ಚೆಚ್ಚು ಸಿನಿಮಾಗಳು ಮಾಡೋ ಹಾಗಾಗ್ಲಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಈ ರೋಲ್ಗೆ ನನ್ನ ಸೆಲೆಕ್ಟ್ ಮಾಡಿದ್ದು first Puneeth, thank you very much. ಮತ್ತು ಇವ್ರನ್ನ ನಾನು ಹಿಂಗೆ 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 ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಓಕೆ, ನನ್ನ ಅಣ್ಣ, ಅವರಿಗೆ ತುಂಬ thanks. ನಾನು ಇವಾಗ ಇಲ್ಲಿ ನಾನು ಜಾಸ್ತಿ ಮಾತಾಡೋಕ್ಕೆ, I mean ನಾನು ಪ್ರಿಪೇರೇ ಆಗಿಲ್ಲ ಹೇಳ್ಬೇಕಂದ್ರೆ. ಸಕ್ಸಸ್ ಮೀಟಲ್ಲಿ ನಾನು ತುಂಬ ಮಾತಾಡ್ತೀನಿ ಇದ್ರ ಬಗ್ಗೆ. Thank you very much.
Super super, thank you ನಾಲ್ಕು ಜನಕ್ಕೆ ಧನ್ಯವಾದಗಳು. ಪ್ರಶಾಂತ್ ಸರ್ ಮತ್ತೊಂದ್ಸಲ thank you so much. ಒಂದು ಗ್ರೂಪ್ ಫೋಟೋ ಆಪರ್ಚುನಿಟಿ.